ಹಾಯ್ ಫ್ರೆಂಡ್ಸ್, ನಾನಿವತ್ತು ಮ್ಯಾಗಿ ಮಾಡ್ತಾಯಿದ್ದೀನಿ. ಇವಾಗ ನೀವು ಬೇಗನೆ ಮಕ್ಕಳಿಗೆ ಬ್ರೇಕ್ಫಾಸ್ಟು ಮತ್ತು ಕಾನ್ವೆಂಟ್ಗೆ ಹೋಗ್ತಾ ಇದ್ದಾರೆ, ಮಕ್ಕಳಿಗೆ ಬೇಗ ರೆಡಿ ಮಾಡಿಕೊಡ್ಬೇಕು, ಏನಪ್ಪ ಮಾಡೋದು ಅನ್ನುವಾಗ ನೀವು ಈಸಿಯಾಗಿ ಈ ಥರ ಮಾಡ್ಕೊಳ್ಳಿ. ಮತ್ತು ನಾನು ಅದಕ್ಕೆ ಪನ್ನೀರ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಪನ್ನೀರಲ್ಲಿ ಮ್ಯಾಗಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ನಾವು ಪನ್ನೀರನ್ನು ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಅದನ್ನ ಎತ್ತಿಟ್ಕೊಂಡಾದ್ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕೊಂಡು ಅದಕ್ಕೆ ನೋಡಿ, ನಾನು ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ. ಟೊಮೊಟೊನ ಡೈರೆಕ್ಟಾಗಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಟೊಮೊಟೊನ ನಾನು ಹಾಕೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅಂದರೆ ನೀವು ಎಷ್ಟು ಮಾಡ್ತೀರಾ ನಿಮ್ಮ ಮನೇಲಿ ಅಷ್ಟನ್ನ ನೀವು ಹಾಕೊಳ್ಳಿ. ಟೊಮೊಟೊ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ನಾನಿವಾಗ ಅದಕ್ಕೆ ಸ್ವಲ್ಪ ಎಲೆಕೋಸು, ಬೀನ್ಸು, ಕ್ಯಾರೆಟು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ಟೈಮು ಮಕ್ಕಳಿಗೆ ನೀವು ಬೇಗನೆ ಮಾಡಿ ಕೊಡ್ಬೋದು ಈ ಥರ. ಅದನ್ನೆಲ್ಲ ಚೆನ್ನಾಗಿ ತರಕಾರಿನ ನಾವು ಎಣ್ಣೆಯಲ್ಲಿ ಬೇಯಿಸಬೇಕಾಗುತ್ತೆ. ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡು ನೀವು ಅದಕ್ಕೆ ನೀರ ಕಾಯಿಸಿ ಇಟ್ಕೋಬೇಕಾಗುತ್ತೆ. ನೀವು ಬಿಸಿನೀರನ್ನ ಹಾಕೊಳ್ಳಿ, ಆಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆವಾಗ ಈಗ ನೋಡಿ, ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕೊಳ್ಳಿ. ಆದರೆ ನೀವು ಎಷ್ಟು ಮಾಡ್ತಾ ಇದ್ದೀರೋ ಅಷ್ಟನ್ನ ಹಾಕೋಬೇಕಾಗತ್ತೆ. ಆಮೇಲೆ ತರಕಾರಿನ ನಾವು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ ನೀರಲ್ಲಿ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡು, ಸ್ವಲ್ಪ ಖಾರದ ಪುಡಿ, ಅಂದರೆ ನಿಮ್ಗೆ ಎಷ್ಟು ಬೇಕೋ ಖಾರದ ಪುಡಿ ಅಷ್ಟನ್ನ ಹಾಕೊಂಡು, ಸ್ವಲ್ಪ ಗರಂ ಮಸಾಲಾನ ಹಾಕೊಂಡು, ಅದಾದ್ಮೇಲೆ ನಮಗೆ ಮ್ಯಾಗಿಲಿ ಪೌಡರ್ ಬಂದಿರುತ್ತಲ್ಲ, ಆ ಪೌಡರ್ನ ಅದ್ರೊಳಗಡೆ ಹಾಕೊಂಡು ಎಲ್ಲ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಸಾರಿ, ನಾನು ನಿಮಗೆ ಮ್ಯಾಗಿ ಹಾಕೋದು ಸ್ಕಿಪ್ ಆಗ್ಬಿಟ್ಟಿದೆ. ನೀವು ಅದನ್ನ ನಾನು ಮ್ಯಾಗಿ ಹಾಕಿರೋದು ತೋರ್ಸಕ್ ಆಗಿಲ್ಲ ನಿಮಗೆ. ನೋಡಿ, ಹಾಕ್ಬಿಟ್ಟಿದ್ದೀನಿ. ಇನ್ನೊಂದು ಏನು ಅಂದರೆ, ನಿಮಗೆ ಮ್ಯಾಗಿನ ನೀವು ಚಿಕ್ಕ ಚಿಕ್ಕದಾಗಿ ಅದನ್ನ ಮುರಿದ್ಬಿಟ್ಟು ಹಾಕಬೇಕು ಅಂತ ಅನ್ಸಿದ್ರೆ ಹಾಕಿ, ಇಲ್ಲ ಹಾಗೇನೆ ಹಾಕೋಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಹಾಕೊಳ್ಳಿ. ನೋಡಿ, ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಬೇಕು. ನೋಡಿ, ನಾನು ಈ ತರ ಮ್ಯಾಗಿನ ತರಿಸ್ಕೊಂಡಿದ್ದೀನಿ ಈ ತರ. ಈಗ ಅದು ನೋಡಿ ಹೇಗೆ ಬೆಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬಾನೇ ಟೇಸ್ಟ್ ಕೊಡುತ್ತೆ. ಎಕ್ಸ್ಟ್ರಾ ನಾವು ನಮ್ಮ ಮನೇಲಿ ನಾವು ಮಸಾಲೆನ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಎಲ್ಲ ಬೆಂದಿದೆ, ನಾವೀಗ ಇಳ್ಕೋಬೇಕು ಅನ್ನೋ ಟೈಮ್ನಲ್ಲಿ ನಾವು ಪನ್ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಇದೇ ತರ ಎಲ್ಲ ನೀಟಾಗಿ ಬೇಯಿಸ್ಕೋಬೇಕು. ಆಮೇಲೆ ಸ್ವಲ್ಪ ನೀರು ಹಾಗೇನೆ ಇರೋ ತರನೇ ನೀವು ಮಾಡ್ಕೋಬೇಕು. ನೀರೆಲ್ಲ ಪೂರ್ತಿ ಸುಂಡೋಗೋವರೆಗೂ ಮಾಡ್ಕೋತು ಅಂದ್ರೆ ಅಷ್ಟು ಟೇಸ್ಟ್ ಕೊಡಲ್ಲ. ಈ ತರ ಮಾಡ್ಕೊಳ್ಳಿ. ಅವಾಗ ನೀವು ತಿನ್ಬೇಕಾದ್ರೂ ಅಷ್ಟೇನೆ ಚೆನ್ನಾಗಿ ಜ್ಯೂಸಿ ಜ್ಯೂಸಿಯಾಗಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ತರ ನಾವು ಮಾಡೋದು ಇದೇ ತರ ನಮ್ಮನೇಲಿ. ನೀವು ಡ್ರೈ ಆಗಿ ಮಾಡ್ಕೋತೀನಿ ಅನ್ನೋರು ನೀವು ಮಾಡ್ಕೋಬಹುದು.
ಸ್ವಲ್ಪ ನೀರನ್ನ ಕಮ್ಮಿ ಹಾಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಈ ಥರ ಮಾಡಿಕೊಂಡು ಮಕ್ಳಿಗೆ ಕೊಟ್ರೆ ಮಕ್ಕಳು ಅಷ್ಟೇನೆಯ, ಮಕ್ಳಿಗೆ ಡ್ರೈ ಡ್ರೈ ಹೇಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅವಾಗ ಮಕ್ಕಳಿಗೆ ಮೊದಲೇ ಮ್ಯಾಗಿ ಅಂದರೆ ತುಂಬ ಇಷ್ಟ ಅಲ್ವಾ? ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Okay friends, bye.